ಖ್ಯಾತ ಕನ್ನಡ ನಿರೂಪಕಿ, ನಟಿ ಅಪರ್ಣಾ ಅವರನ್ನು ಸ್ಮರಿಸಿದರೆ ಕನ್ನಡವನ್ನು ಗೌರವಿಸಿದಂತೆ ಎಂದು ಶ್ರೀ ಆದಿಚುಂಚನಗಿರಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಚ್.ಎಸ್. ರವೀಂದ್ರ ಅಭಿಪ್ರಾಯಪಟ್ಟರು. ಪ್ರಖ್ಯಾತ ನಿರೂಪಕಿ, ನಟಿ ಅಪರ್ಣಾ ಅವರು ವಿಧಿವಶರಾದ ಹಿನ್ನೆಲೆಯಲ್ಲಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಸಂತಾಪ ಸೂಚಕ ಸಭೆಯಲ್ಲಿ ಮಾತನಾಡಿದ ಅವರು, ಅಪರ್ಣಾ ಅವರು ಕೇವಲ ನಿರೂಪಕಿಯಲ್ಲ, ಕನ್ನಡವನ್ನು ಆಸ್ವಾದಿಸುವ ಅನೇಕ ಕನ್ನಡ ಮನಸ್ಸುಗಳ ಅನುರಣಿಸುವ ಧ್ವನಿಯಾಗಿದ್ದಾರೆ. ಕನ್ನಡದ ಶ್ರೇಷ್ಠತೆಯನ್ನು ಕೇವಲ ನುಡಿಗಳಲ್ಲಷ್ಟೇ ಅಲ್ಲದೆ ಅಂತರಾಳದಲ್ಲಿ ಅಂತರ್ಗತವಾಗಿಸಿಕೊಂಡು ಎಂದೂ ಮರೆಯಲಾಗದ ಅನರ್ಘ್ಯ ಕೊಡುಗೆ ನೀಡಿದ್ದಾರೆ ಎಂದರು. ಎಸ್ಎಪಿ ಕಾಲೇಜಿನಲ್ಲಿ ನಡೆದ ಸಂತಾಪ ಸಭೆಯಲ್ಲಿ ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು ತಮ್ಮ ನೆನಪುಗಳನ್ನು ಹಂಚಿಕೊಂಡು ಅಪರ್ಣಾ ಅವರ ಗಮನಾರ್ಹ ವೃತ್ತಿಜೀವನ ಮತ್ತು ಸ್ಫೂರ್ತಿದಾಯಕ ಜೀವನಕ್ಕೆ ಗೌರವ ಸಲ್ಲಿಸಿದರು. ಸಭೆಯಲ್ಲಿ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿಗಳೊಡಗೂಡಿ ಕೆಲ ನಿಮಿಷಗಳವರೆಗೆ ಮೌನಾಚರಣೆಯ ಮೂಲಕ ಸಂತಾಪ ವ್ಯಕ್ತಪಡಿಸಲಾಯಿತು.
ಸಾಂಸ್ಕೃತಿಕ, ರಾಜಕೀಯ, ಧಾರ್ಮಿಕ, ಅವರು ಮಾಡದೇ ಇರುವ ಕಾರ್ಯಕ್ರಮಗಳ ನಿರೂಪಣೆ ಒಂದೂ ಇಲ್ಲ. ಎಲ್ಲ ಥರದ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಇವರನ್ನು ನೆನೆದ್ರೆ ಕನ್ನಡಕ್ಕೆ ನಾವು ಕೊಟ್ಟ ಗೌರವ ಆಗ್ತದೆ ಅಂತ ಭಾವಿಸಿ, ಮತ್ತು ನಿನ್ನೆ ರಾತ್ರಿ 11 ಗಂಟೆಯಲ್ಲಿ ಸುನೀಲ್ ಅವರು ಒಂದು ಮೆಸೇಜ್ ಹಾಕಿದ್ರು. ತಕ್ಷಣವೇ ನಾನು ಆ ಮೆಸೇಜನ್ನು ಗಮನಿಸಿ ಪ್ರತಿಕ್ರಿಯಿಸಿದೆ. ನಾಡಿನ ಉದ್ದಗಲಕ್ಕೂ ಇವತ್ತು ಅವರ ಬಗ್ಗೆ ಎಲ್ಲರೂ ಅವರನ್ನು ನೆನೀತಾ ಇದ್ದಾರೆ, ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ. ಅವರ ಮಾತುಗಾರಿಕೆ, ಅವರು ಬಳಸಿದ ಪದಗಳು, ಅವರು ಕೊಟ್ಟಿರುವ ಸಂದೇಶಗಳು ನಮ್ಮ ಜೊತೆ ಯಾವಾಗಲೂ ಇರ್ತವೆ ಅಂತ ನಾನು ಭಾವಿಸಿದ್ದೀನಿ. ಕಾಲೇಜಿನ ಆಡಳಿತ ಮಂಡಳಿ, ಕಾಲೇಜಿನ ಬೋಧಕ ಬೋಧಕೇತರ ವರ್ಗ ಮತ್ತು ಉಪಸ್ಥಿತ ತಮ್ಮೆಲ್ಲರ ಪರವಾಗಿ ಅವರ ಸಾವು ಅವರ ಕುಟುಂಬಕ್ಕಾದ ದೊಡ್ಡ ಆಘಾತ. ಅದನ್ನು ಭರಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ ಮತ್ತು ಅವರು ಕೊಟ್ಟಿರುವಂತಹ ಏನೆಲ್ಲ ಮಾದರಿಗಳಿವೆ ಅದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಬಳಸೋದಕ್ಕೆ ಹೇಗೆ ಸಾಧ್ಯ, ಕನ್ನಡ ಭಾಷೆಯ ಪ್ರಯೋಗಕ್ಕೆ ಪ್ರಯತ್ನಿಸೋಣ, ಅನುಕರಿಸೋಣ. ಸಾಧ್ಯವಾದರೆ ಅವರನ್ನು ಮನಸಾರೆ ನಾವು ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸೋದ್ರ ಮೂಲಕ ಅವರ ಸಾರ್ಥಕ ಬದುಕಿನ ಆತ್ಮಕ್ಕೆ ಒಂದು ಗೌರವವನ್ನು ಸಲ್ಲಿಸೋಣ.